ಸರ್, ಈಗ ಲಾಸ್ಟ್ ಕ್ವಶನ್ ಸರ್, ಈ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ಪ್ರಕರಣ ಏನಿದೆಯಲ್ಲ, ಅದು ಪ್ರೀ ಪ್ಲಾನ್ಡಾ ಹೀಗೆ ಅಂತ?
ನೋಡಿ, ರಾಜಕಾರಣದಲ್ಲಿ ಪ್ರೀ ಪ್ಲಾನ್ ಹೇಳಕ್ ಬರಲ್ಲ, ಬಟ್ ಅದನ್ನ ಎನ್ಕ್ವೈರಿ ಆಗತ್ತೆ.
ಸರ್, ಒಬ್ರು ಶಾಸಕರ ಮೇಲೆ ಹೋಗಿತ್ತಾರಂದ್ರೆ ಹೆಂಗ್ ಸರ್ ಇದು ಓಪನ್
ಮೊಟ್ಟೆ ಎಸೆತಾರಂದ್ರೆ ಹೆಂಗೆ ಸರ್ ಅದು?
ಅಲ್ಲ ಸರ್, ಎಸ್ಪೆಷಲಿ ಬಿಜೆಪಿ ಶಾಸಕರ MLCಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಈ
ಆಗಿ?
ಆಸಿಡ್ ಮೊಟ್ಟೆ ಎಸೆದ
ಸರ್ಕಾರದಲ್ಲಿ.
ಮಾಡಲ್ಲ ಅದನ್ನು. ರಾಜಕಾರಣದಾಗ ಎಲ್ಲ ಫೇಸ್ ಮಾಡ್ಬೇಕು ನಾವು, ಎಲ್ಲ ಎದೆಗುಂದಬಾರ್ದು. ರಾಜಕಾರಣದಲ್ಲಿ ವಿರೋಧ ಪಕ್ಷದಲ್ಲಿ ಒಂದು ಟೈಪ್ ಇರ್ತಾರೆ, ಆಡಳಿತ ಪಕ್ಷ ಇರ್ತಾರೆ, ಅದನ್ನ ಅದು ಫೇಸ್ ಮಾಡೋಣ, ಏನು ಮಾಡಕ್ ಬರಲ್ಲ.
ಅಲ್ಲ ಸರ್, ಈ ಪೇಸ್ಟ್ ಮಾಡೋದನ್ನ ಜೀವಕ್ಕೆ ಅಪಾಯ ಬಂದಾಗ ಬರೀ ಪೇಸ್ಟ್ ಮಾಡ್ಕೊಂತ ಹೊಂಟ್ರೆ ಹೆಂಗೆ ಸರ್ ಅಂತ?
ಸರ್, ಸಿಟಿ ರವಿ ಅವ್ರಿಗೆ ನೈತಿಕ ಬೆಂಬಲ ಕೊಡ್ತೀರಾ ಅಂತ?
ಬೆಂಬಲ ಕೊಟ್ಟಿದ್ದೀನಿ ನಾವು ಫೋನ್ ಮುಖಾಂತರ ಅವತ್ತು ಆದದ್ದೆಲ್ಲ ನಾವು ಸಮಯ ಮಾತಾಡಿದ್ವಿ. ನಮ್ಗೆ ಈಗಾಗಲೇ ನಾಯಕರ ಬಗ್ಗೆ ಮಾತಾಡಿ, ನಾವೊಂದು ಮಾತಾಡೋದು ಅವ್ರು ಮಾತಾಡ, ನಮ್ಮ ನಾಯಕರು ಹೆಂಗೆಲ್ಲ ರಸ್ತೆ ಆ ರಸ್ತೆ ಹಿಂದೆ ನಾವು ಹಿಂದೆ ಇರ್ತೇವೆ.
ಸರ್, ಒಂದ್ ಕಡೆಗೆ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ, ನಾನು ಏನು ಅವ್ರನ್ನ ನೈಟ್ ಟೈಮ್ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಬಿಟ್ಟೆ ಅಂತ ಹೇಳಿದ್ದೆ, ಆದ್ರೆ ಎಲ್ಲೆಲ್ಲ ಕರ್ಕೊಂಡು ಅಡ್ಡಾಡೋದು ಯಾರ ಆದೇಶದ ಮೇಲೆ ಆಯ್ತಂತ.
ಇಲ್ಲ, ಅದಕ್ಕೆ ನನಗೆ ಮಾಹಿತಿ ಇಲ್ಲ. ಅದು ನಮ್ಮ ನಾಯಕರು ಏನು ಮಾತಾಡೋದು ಅದ್ರ ಬಗ್ಗೆ ಅದು ಏನು ಅವ್ರ ಒಂದೊಂದು ಶಬ್ದಕ್ಕೆ ನಾವು ಅದು ಅವ್ರು ನಮ್ಮ ನಾಯಕರು ಮಾತಾಡೋದು ನಾವು ಅವರ ಬದ್ಧತೆ. ಪಕ್ಷದ ನಾಯಕರು ಈಗಾಗಲೇ ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ರೆ ಅದು ಮಾಡ್ತಾ ಅವ್ರು ಏನು ನಮ್ಮ ಪಕ್ಷ ನಿರ್ಣಯ ಅವ್ರಿಗೆ ನಾವು ಬದ್ಧತೆ.
ಸರ್, ವಾಲ್ಮೀಕಿ ಹಗರಣ ಆದಾಗ ತಾವು ಬೆಂಗಳೂರಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿ.
ಕೂಡಲ ಸಂಗಮದಿಂದ ಬಳ್ಳಾರಿಗೆ ಮಾಡಲೇ ಇಲ್ಲ.
ಬಳ್ಳಾರಿಯಿಂದ.
ಎಲ್ಲಿದೆ ಸರ್?
ಏನೋ ಸಂದರ್ಭದಲ್ಲಿ ಕೊಡಲಿಲ್ಲ, ಅವ್ರು ಕೊಡಲಿಲ್ಲ. ಆಮೇಲೆ ವಕ್ಫ್ ಹೋರಾಟ ಚಾಲು ಮಾಡಿದ್ರು. ಈ ವಾಲ್ಮೀಕಿ ಹಗರಣ ನಾವು ಕೋರ್ಟ್ನ ಚಾಲೂ ಮಾಡಿದ್ವು. ನಾನು, ಕುಮಾರ್ ಬಂಗಾರಪ್ಪ ಮತ್ತು ಅರವಿಂದ್ ಲಿಂಬಾವಳಿ, ಯತ್ನಾಳ್ ಕೂಡ ಹಾಕಿದ್ವಿ. ಈಗ ಮೊನ್ನೆ ಕೋರ್ಟ್ನಲ್ಲಿ ಪ್ರತಿ ಹಿಯರಿಂಗ್ ಟೈಮ್ದಾಗ CBI ನಮಗೆ ವರದಿ ಇರಬೇಕು, ಫೈನಲ್ ಹಿಯರಿಂಗ್ ಕೊಡ್ಬೋದು, ಮತ್ತು CBI ಕೊಡ್ಬೋದು. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಅದನ್ನು ನಮ್ಮ ವಾಲ್ಮೀಕಿ ಜನಾಂಗದ ಇರ್ಬೋದು, SC ST 24,000 ಕೋಟಿ ರೂಪಾಯಿ ಅಮೌಂಟ್ ಇರ್ಬೋದು, SC ST 187 187 ಕೋಟಿ ಇರ್ಬೋದು. ಅದನ್ನು ನಮ್ಮ SC ST ಎಲ್ಲ ಜನಾಂಗ ಅನ್ಯಾಯ ಆಗಿದೆ. ಅದನ್ನು ಸಂಪೂರ್ಣ ಅದನ್ನು ಹೋರಾಟ ಮಾಡೋಕ್ಕೆ ಈಗ ನಾವು ರೆಡಿ ಇದ್ದೀವಿ. ಕೋರ್ಟ್ಲಿ ನಮ್ಗೆ ನ್ಯಾಯ ಸಿಗ್ತದೆ.
ಸರ್, ಹಾಗೆ ಈ
ಸರ್, ಈಗ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂಗೆ BJP ಅವರು ಅದನ್ನು ಬಯಲಿಗೆ ತಂದರು. ಆದರೆ ವಕ್ಫ್ ಬೋರ್ಡ್ ಇದು ತೊಗೊಂಬಂದು ಅದನ್ನು ಮುಚ್ಚಾಕಿದ್ರು BJP ಅವರೇ ಅಂತೇಳಿ ವಾಲ್ಮೀಕಿ ಶ್ರೀಗಳು ಆರೋಪ ಮಾಡ್ತಾರೆ.
ಯಾರು ಶ್ರೀ?
ಹಾಂ, ಹೌದು.
ಇಲ್ಲ, ಹಂಗೆ ಹೇಳಿಲ್ಲ, ಹಂಗೆ ಹೇಳಿಲ್ಲ ಅವರು.
ಅದ ತಂದಿದ್ದು ಒಳ್ಳೆ ಅವರೇ ಬಯಲಿಗೆ ತಂದರು, ವಕ್ಫ್ ಬೋರ್ಡ್ ತಂದಮೇಲೆ ಅದು ಮುಚ್ಚೋಯ್ತು ಅಂತೇಳಿ.
ನಮ್ಮ ಮುಚ್ಚಂದಿಲ್ಲ. ನಮ್ಮ ಸಮಾಜದ ಯಾರೂ ಸರಿಯಾಗಿ ಅದ್ರ ಬಗ್ಗೆ ಮಾತಾಡಿಲ್ಲ ಅಂತ ಅಂತ ಹೇಳಿದ್ರ ಶ್ರೀಗಳು. ಅವರು ಮುಚ್ಚಕ್ಕೆ ಹೇಳಿಲ್ಲ, ಅವರು ಸರಿಯಾಗಿ
ಇಲ್ಲ ಇಲ್ಲ, ಹೊಸಪೇಟೆ ಒಂದು ಪ್ರೋಗ್ರಾಮ್ನಲ್ಲಿ ಅದು ವಾಲ್ಮೀಕಿ ಹಗರಣದಲ್ಲಿ ಅದು ಇದಾಯಿತು ಅಂತೇಳಿ.
ಇಲ್ಲ, ಹಂಗಾಗಿಲ್ಲ. ಶ್ರೀಗಳು ಹೇಳಿದ ನಾ ಹೇಳಿದ ನಮ್ಗೆ ಗೊತ್ತಿದೆ. ಅವರು ಯಾರೂ ನಮ್ಮ ಸಮಾಜ ಪರವಾಗಿ ನಿಲ್ಲ ಅಂತಂದರು. ಅದು ಅಷ್ಟು ಸತ್ಯದ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಈ ಸಮಾಜ ಶ್ರೀಗಳ ಜೊತೆ ಖಾಸಗಿ ಚರ್ಚೆ ಮಾಡಿದ್ರು ನಾವು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.